Hi, welcome back to our YouTube channel. ತುಂಬ ದಿನನಾಯಿತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ. ಕೆಲವು ಕಾರಣಗಳಿಂದ ಯಾವುದು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಸೊ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬುಜ್ಜಿಗೆ ಹಾಲು ಕುಡಿ ಅಂತ ಕೊಟ್ಟರೆ ಅವ್ನು ಕುಡಿದಿರ ವೇಸ್ಟ್ ಮಾಡಿಕೊಂಡು ಆ ಬಾತುಕೋಳಿಗೆ ಹಾಲು ಕುಡಿಸ್ತವನೆ. ತುಂಬಾ ಈ ಥರ ಆಟ ಆಡೋದು ಕಲ್ತ್ಬಿಟ್ಟಿದ್ದಾನೆ. ಕಾರಿಗೆ ಕುಡಿಸೋದು, ಆ ಬಾತುಕೋಳಿ ಕುಡಿಸೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅವನು ಹಾಲು ಕುಡಿ ಅಂತ ಕೊಟ್ಟರೆ ಏನು ತಿಂಡಿ ಕೊಟ್ಟರು ಅಷ್ಟೇ ಅದಕ್ಕೋಗಿ ತಿನ್ನಿಸೋದು, ಆ ಥರ ಮಾಡ್ತಾ ಇರ್ತಾನೆ.
ಏಯ್, ಏನು ಮಾಡ್ತಿದ್ದೀ ಚಿನ್ನಿ? ಹಾಂ, ಲಾಲ ಯಾವುದು ಕುಡಿಸ್ತಿದ್ದಿ? ಕೋಳಿ ಕುಡಿಸ್ತಿದ್ದಿ ಲಾಲ? ಚಿನ್ನಿ, ನೀನು ಎತ್ಕೊಂಡು ಕುಡಿ, ನೀನು ಕುಡಿ ನೋಡೇ. ಅದೇನು ಕುಡಿಯುತ್ತಾ?
ಇವಾಗ ವಿರಾಟ್ ಮಧು ಅವ್ರಿಗೆ ಲೆಟರ್ ಕೊಡ್ತಾನೆ.
ಹಾಂ.
ಮಧು ಅದನ್ನ ಅಕ್ಸೆಪ್ಟ್ ಮಾಡ್ತಾಳೆ.
ಸೊ ಚಿಕನ್ ಮಾಡಿದ್ವಿ, ಅದರಲ್ಲಿ ಲೆಗ್ ಪೀಸು ಅವನು ಒಂದೊಂದು ಸತಿ ತಿಂತಾನೆ, ಒಂದೊಂದು ಸತಿ ತಿನ್ನಲ್ಲ.
ಚುಡ್ತಾ ಇಲ್ಲ ಕಣವ್ವ, ತಿನ್ನು, ಎತ್ಕೊಂಡು ನೋಡು, ತಣ್ಣಗಾಗೈತೆ.
ಸೊ ಇವತ್ತು ತಿನ್ನು ಅಂತ ಕೊಟ್ಟರೆ ಸುಡ್ತೈತೆ ಸುಡ್ತೈತೆ ಅಂತ ಆ್ಯಕ್ಟಿಂಗ್ ಮಾಡ್ತಾಯಿದ್ದ ಫುಲ್ಲು.
ಏ, ಚುಡ್ತಾ ಇಲ್ಲ ನೋಡಲಿ, ತಣ್ಣಗಾಗಿಲ್ವಾ? ಡೌರಾಜ, ತಿನ್ನು ಎತ್ಕೊಂಡು.
ಸ್ವಲ್ಪ ಅಷ್ಟೇ ತಿಂದೆ, ಯಾಕೋ ಅವ್ನಿಗೆ ಇಷ್ಟ ಆಗಿಲ್ಲ ಇವತ್ತು. ಸೊ ತಿಂದಿಲ್ಲ ಏನೋ ಜಾಸ್ತಿ.
ತಿನ್ನು ಬೇಗ.
ತಿಂದ್ಬಿಟ್ಟು ಆಟ ಆಡ್ಕೊಂಡಿದ್ದ. ಈಗ ಅವನಿಗೆ ತುಂಬ ಆಟ ಆಡ್ತಾ ಇರ್ತಾನೆ, ಏನು ಸಿಕ್ಕಿದ್ರೂ ಬಿಡಲ್ಲ.
ಏನು ಕೊಟ್ಟಿ ಕೊಟ್ಟಿ ಏನು ಮಾಡ್ತಿದ್ಯಾ?
ಹೊಸದು ಏನೂ ಕಾಣೋಂಗಿಲ್ಲ ಅವನಿಗೆ, ಅದು ಬೇಕೇ ಬೇಕು ಅನ್ನೋದ್ರ ಹಠ ಮಾಡೋದು ಜಾಸ್ತಿ ಆಗಿಬಿಟ್ಟೈತೆ.
ಕಾರ್ ರಿಪೇರಿ ಮಾಡ್ತಿದ್ಯಾ?
ಸೊ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ ಮನೇಲಿ.
ಹಾಂ ಹಾಂ ಹಾಂ. ಚಾಕಿ ಏನು ಚಾಕಿ? ಹಾಂ, ಅಪ್ಪ ತಂದೈತ ಚಾಕ್ಲೇಟು? ಓ, ಚಾಕಿ ಚಾಕಿ, ಹೌದಾ? ಅಯ್ಯೋ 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 ಅಯ್ಯೋ, ಏನದು ಹಂಗೆ ಮುರ್ದಾಕ್ಬಿಡ್ತೀಯ ಅದನ್ನ?
ಈವ್ನಿಂಗ್ ಆಗಿತ್ತು. ಸೊ ಹಂಗಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಗೋಬಿ ಮಾಡ್ತಾಯಿದ್ದೀನಿ, ಡ್ರೈ ಗೋಬಿ. ಸೊ ಅದಕ್ಕೆ ಹೂಕೋಸನ್ನ ಚೆನ್ನಾಗಿ ತೊಳೆದಿಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಟಿದ್ದೀನಿ. ಈಗ ಸ್ವಲ್ಪ ಬಿಸಿ ನೀರು ಚೆನ್ನಾಗಿ ಮರಳಿಸ್ಬಿಟ್ಟು ಅದಕ್ಕೆ ಹಾಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಇದರಲ್ಲಿ ಏನೋ ಚಿಕ್ಕ ಚಿಕ್ಕ ಹುಳ ಅದೆಲ್ಲ ಇದ್ರೂ ಹೋಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡೋದು. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಉಪ್ಪು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. ಒಂದು 5 ಮಿನಿಟ್ಸ್ ಆದರೂ ಚೆನ್ನಾಗಿ ಬಿಸಿನೀರಲ್ಲಿ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೋತಾ ಇದ್ದೀನಿ. ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಪೇಸ್ಟ್ ಎಲ್ಲ ಹಾಕ್ಬೋದು, ಬಟ್ ಈ ಥರ ಜಜ್ಜಿ ಹಾಕೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ತಿನ್ನೋ ಟೈಮಲ್ಲಿ ಚೆನ್ನಾಗಿ ಕ್ರಿಸ್ಪಿ ಆಗಿರುತ್ತಲ್ವ, ಸೊ ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಇದನ್ನ ಜಜ್ಜಿ ಇಟ್ಕೋತಾ ಇದ್ದೀನಿ.
ಸೊ ಈ ಜಜ್ಜಿದಾಯಿತು. ಒಂದು ಸ್ಪೂನ್ ಅಷ್ಟಾದರೆ ಸಾಕು ಇದು. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದು ಬೆಂದಿದೆ. ಸ್ವಲ್ಪ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನು ತಗೋತಾ ಇದ್ದೀನಿ ಇವಾಗ. ನೀರೆಲ್ಲ ಬಸ್ದು ನೀಟಾಗಿ ತೊಗೋಬೇಕಾಗುತ್ತೆ ಇದನ್ನು. ನೀರಿಲ್ದಂಗೆ ಈ ಥರ ಎಲ್ಲ ಚೆನ್ನಾಗಿ ಡ್ರೈ ಮಾಡ್ಕೊಬಿಟ್ಟು ಇದಕ್ಕೆ ಒಂದು 3 ಸ್ಪೂನು ಮೈದಾ ಹಿಟ್ಟು, ಒಂದು 2 ಸ್ಪೂನ್ ಕಾರ್ನ್ಫ್ಲವರ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲವರು ಮೈದಾ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಒಂದು 2 ಸ್ಪೂನ್ ಹಾಕೊಂಡ್ಮೇಲೆ ಇಲ್ಲಿ ಖಾರಕ್ಕೆ 1 ಸ್ಪೂನ್ ಅಷ್ಟು ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ ನಾನಿಲ್ಲಿ. 1 ಸ್ಪೂನ್ ಅಷ್ಟು ಹಾಕೋತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ ಖಾರದ ಪುಡಿ. ಮತ್ತು 1 ಸ್ಪೂನ್ ಅಷ್ಟು ಆಲ್ರೆಡಿ ಜಜ್ಜಿ ಇಟ್ಕೊಂಡಿದ್ದೀನಲ್ಲ ಶುಂಠಿ ಬೆಳ್ಳುಳ್ಳಿ, ಅದನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಆಲ್ರೆಡಿ ಬೇಯಕ್ಕೆ ಹಾಕಿದ್ವಿ. ಸೊ ಹಂಗಾಗಿ ಇಲ್ಲಿ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲೆ, ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ ಅಷ್ಟೇ. ಇಲ್ಲಿ ಎಲ್ಲ ಲೈಟಾಗಿ ಹಾಕೋತೀನಿ. ಮಸಾಲೆ ಎಲ್ಲ ಜಾಸ್ತಿ ಇದ್ದರೆ ತಿನ್ನೋಕೆ ಅನ್ಸಲ್ಲ. ಸೊ ಹಂಗಾಗಿ ಸ್ವಲ್ಪ ಕಸ್ತೂರಿ ಮೆಥಿ ಮೇಲ್ಗಡೆ ಹಾಕ್ಕೊಂಡು ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ಕಲಿಸ್ಬೇಕು. ತುಂಬ ನೀರೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಡ್ರೈ ಗೋಬಿಗೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಒಂದು 5ರಿಂದ 10 ನಿಮಿಷ ನೆನೆಯಕ್ಕೆ ಬಿಡಬೇಕು ಇದನ್ನು. ಆವಾಗ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಮಸಾಲೆ ಎಲ್ಲ. ಸೊ ಹಂಗಾಗಿ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಇಟ್ಟರು ಸಾಕಾಗುತ್ತೆ. ಏಕೆಂದರೆ ಅದಕ್ಕೆಲ್ಲ ಹಿಡ್ಕೋಬೇಕಲ್ವ, ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಸೊ ಹಂಗಾಗಿ ಒಂದು 10 ನಿಮಿಷ ಆಗಿದೆ. ಸೊ ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ತುಂಬ ಎಣ್ಣೆ ಎಲ್ಲ ಹಾಕಿ ನಾನು ಕರಿಯಲ್ಲ. ಯಾವುದೇ ಐಟಮ್ ಆದರೂ ಸ್ವಲ್ಪ ಸ್ವಲ್ಪ ಎಣ್ಣೆ ಯೂಸ್ ಮಾಡ್ತೀನಿ. ಏಕೆಂದರೆ ಮತ್ತು ರೀಯೂಸ್ ಮಾಡೋದು ಚೆನ್ನಾಗಿರಲ್ಲ. ಸೊ ಹಂಗಾಗಿ ಸ್ವಲ್ಪ ಎಣ್ಣೆಲೇ ಕರೆದ್ರೆ ಒಳ್ಳೆಯದು. ಸೊ ಈಗ ಎಣ್ಣೆ ಇಟ್ಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಒಂದೊಂದೇ ಬಿಡ್ತಾಯಿದ್ದೀನಿ. ತುಂಬ ಎಲ್ಲ ಒಟ್ಟಿಗೆ ಒಟ್ಟಿಗೆ ಹಾಕ್ಬಾರ್ದು. ಸೊ ಒಂದೊಂದೇ ಹಾಕ್ತಾಯಿದ್ರೆ ಚೆನ್ನಾಗಿರುತ್ತೆ ಮತ್ತು ಅಂಟ್ಕೊಳ್ಳಲ್ಲ ಯಾವುದೂ. ಹಾಕಿದ ತಕ್ಷಣ ಸ್ಪೂನ್ ಹಾಕೆಲ್ಲ ತಿರುಗಿಸ್ಬಾರ್ದು. ಒಂದು 5 ನಿಮಿಷ ಬಿಡ್ಬೇಕು ಹಂಗೆ. ಈ ಥರ ಎಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಸ್ವಲ್ಪ ಹಿಂಗೆ ತಿರುವು ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿನೆಸ್ ಆಗಿರುತ್ತೆ. ಈ ಥರ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿತ್ತು ನಾವು ಮನೇಲಿ ಮಾಡಿದ್ದು. ಆ್ಯಕ್ಚುಲಿ ಹೊರಗಡೆ ಎಲ್ಲ ತಂದು ತಿನ್ನೋಕ್ಕಿಂತ ಈ ಥರ ಮನೇಲೇ ಮಾಡ್ಕೊಳ್ಳೋದು ಬೆಸ್ಟು. ಒಂದು 20 ಮಿನಿಟ್ಸ್ ಕೆಲಸ ಅಷ್ಟೇ ಇದು, ಜಾಸ್ತಿ ಏನು ಕೆಲಸ ಎಲ್ಲ ಹಿಡಿಯಲ್ಲ. ಸೊ ಹಂಗಾಗಿ ರೆಡಿ ಆಗಿದೆ ಇದು ಆಲ್ರೆಡಿ. ಪಾಪು ಟೇಸ್ಟ್ ಮಾಡ್ಸೋಣ ಬನ್ನಿ, ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅವನು ಒಂದೊಂದು ಸತಿ ಇಷ್ಟಪಡ್ತಾನೆ, ಬಟ್ ಒಂದೊಂದು ಸತಿ ಇಷ್ಟಪಡಲ್ಲ, ಹಂಗೆ ಅವನು.
ಎಷ್ಟು ಹೇಳ್ತೀಯ ಮನೆ ಹೆಂಗೈತೆ ಅಂತ? ನಿಂಬೆಹಣ್ಣು ತಿನ್ಬಾರ್ದು ಕಣೋ, ಇತ್ತಿನ್ನು ಇತ್ತಿನ್ನು ಮನೆ. ಅಯ್ಯೋ ಚೆನ್ನಾಗೈತೆ ಮನೆ. ಹ್ಞೂ ಚಿನ್ನಪ್ಪ, ನಿಂಗೆ ಇಷ್ಟ ಆಯ್ತಾ ಚಿನ್ನಿ? ಹ್ಞೂ.
ವಿಡಿಯೋ ಮಾಡ್ತಾಯಿದ್ರೆ ತೆಗಿ ತೆಗಿ ಅಂತ ಇದು ಮಾಡ್ತಾಯಿದ್ದ. ಸೊ ಹಂಗಾಗಿ ವಿಡಿಯೋ ಅಲ್ಲಿಗೆ ಸ್ಟಾಪ್ ಮಾಡಿದೆ ಅದನ್ನು.
ಹಲೋ, ಎಲ್ಲಿಗೆ?
ಇವಾಗ ಈಚೆ ಹೋಗ್ಬಿಟ್ಟು ಆಟ ಆಡ್ತವನೆ ನೋಡಿ. ಆ ಮೇಲ್ಗಡೆ ಮನೆಯವ್ರನ್ನ ಕರಿತವನೆ, ಅಕ್ಕ ಅಕ್ಕ ಅಣ್ಣ ಎಲ್ಲಿ ಅಂತ ಕೇಳ್ತವನೆ.
ಹ್ಞೂ, ಅದೇ ಎಲ್ಲಿ? ಆಚೆ ಯಾಕೆ?
ಅಕ್ಕ ಕಾರ್ತಿ ಸ್ಕೂಲ್ಗೆ ಹೋಗೋರಿ. ಇಲ್ಲ, ಸ್ಕೂಲ್ಗೆ ಹೋಗೋಳಲ್ಲ. ಸ್ಕೂಲ್ಗೆ ಹೋಗೋಳಪ್ಪ. ಹಾಂ, ಇನ್ನೂ ಬಂದಿಲ್ಲ ಅಕ್ಕ. ಬಾ ಒಳಗಡೆ ಚಿನ್ನಿ, ಒಳಗಡೆ ಬಾ. ಹೋಯ್ತು ನಿನ್ ಗಾಡಿ ಹೋಯ್ತು, ಗಾಡಿ ಹೋಯ್ತು ನೋಡಲ್ಲಿ. ಎಲ್ಲೋಯ್ತು ಗಾಡಿ? ಎತ್ಕೋಬೋಗು. ನಿಧಾನ ನಿಧಾನ. ಹ್ಞೂ, ಬಾ ಬಾ ಒಳಗಡೆ, ಒಳಗಡೆ ಬಾ, ಬೇಗ ಬಾ.
ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಡ್ರೈ ಗೋಬಿನ, ಇಷ್ಟ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you for watching. ಇನ್ಮೇಲೆ ರೆಗ್ಯುಲರಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.